Hello everyone, welcome to Sweety Creations. ನಾನು ಇವತ್ತು ಸಿಂಪಲ್ ಆದ ಚಿಕನ್ ಕಟ್ಲೆಟ್ ಮಾಡಿ ಮಿನಿ ಚಿಕನ್ ಕಟ್ಲೆಟ್ ಮಾಡಿದ್ದೇನೆ. ನೋಡಿ, ಸೂಪರಾಗಿ ಬಂದಿದೆ. ಟೇಸ್ಟ್ ಅಂತೂ ಸೂಪರ್, ಮಾಡಲಿಕ್ಕೂ ಕೂಡ ಈಸಿಯಾದ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾವ ರೀತಿ ಮಾಡಿದ್ದೇನೆ ಎಂದು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇದಕ್ಕೆ ಆಲೂಗಡ್ಡೆ ಕೂಡ ಬೇಕಾಗಿಲ್ಲ, ಸಿಂಪಲ್ ಆದ ಕಟ್ಲೆಟ್. ಮಿನಿ ಚಿಕನ್ ಕಟ್ಲೆಟನ್ನು ಮಾಡಲು ಮೊದಲು ನಾನು ಒಂದು ಬೌಲಲ್ಲಿ ನೀರು ಹಾಕಿದ್ದೇನೆ, ಅದನ್ನು ಕುದಿಸ್ತಾ ಇದ್ದೇನೆ. ಅದಕ್ಕೆ ಬೋನ್ಲೆಸ್ ಚಿಕನನ್ನು ಹಾಕಿ ಬೇಯಿಸ್ತಾ ಇದ್ದೇನೆ. ಒಂದು ನೂರೈವತ್ತು ಗ್ರಾಮ್ನಷ್ಟು ಬೋನ್ಲೆಸ್ ಚಿಕನ್ ಉಪ್ಪು ಹಾಕಿ ಬೇಯಿಸಬೇಕು. ಒಂದು ಅದು ಐದು ನಿಮಿಷ ಬೇಯಿಸಿದರೆ ಸಾಕು. ನೋಡಿ, ಇದು ಬೆಂದಿದೆ. ಇದನ್ನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳೋಣ. ಒಂದು ಪ್ಲೇಟಿಗೆ ಅದನ್ನು ಹಾಕ್ತಾ ಇದ್ದೇನೆ. ಬೇಯಿಸಿದನ್ನು ಖಾಲಿ ಐದು ನಿಮಿಷ ಸಾಕು ಬೇಯಿಸಿದರೆ. ಈಗ ಕಟ್ಲೆಟ್ ಮಸಾಲೆ ರೀ ಮಾಡುವ ರೀತಿ ನೋಡಿ. ನಾನು ಒಂದು ಮಿಕ್ಸರ್ ಜಾರಿಗೆ ಒಂದು ಕಾಲು ಕಪ್ಪಿನಷ್ಟು ಹುರಿಗಡಲೆ ತೆಗೆದುಕೊಂಡಿದ್ದೇನೆ. ಅದನ್ನು ನುಣ್ಣಗೆ ಪೌಡರ್ ಮಾಡಬೇಕು. ಪೌಡರ್ ಆದ ಬಳಿಕ ಅದಕ್ಕೆ ಒಂದು ಈರುಳ್ಳಿಯನ್ನು ಹಾಕಿದ್ದೇನೆ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚದಷ್ಟು ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಿದ್ದೇನೆ. ಅದರ ಜೊತೆಗೆ ಎರಡು ಕಾಯಿಮೆಣಸು ಕೂಡ, ಹಸಿಮೆಣಸು ಕೂಡ ಹಾಕ್ತಾ ಇದ್ದೇನೆ. ಅದರ ಅದರ ಜೊತೆ ಬೇಯಿಸಿ ಇಟ್ಟ ಚಿಕನನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಪಲ್ಸ್ ಗ್ರೈಂಡ್ ಮಾಡಬೇಕು. ಪಲ್ಸ್ ಗ್ರೈಂಡ್ ಆಯಿತು. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಅರ್ಧ ಚಮಚದಷ್ಟು ಅರಶಿನ ಪೌಡರು ಮತ್ತು ಒಂದು ದೊಡ್ಡ ಚಮಚದಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಲಿಂಬೆ ರಸವನ್ನು ಕೂಡ ಹಿಂಡಿ ಹಾಕ್ತಾ ಇದ್ದೇನೆ. ನಾನು ಒಂದು ದೊಡ್ಡ ಚಮಚದಷ್ಟು ಲಿಂಬೆ ರಸವನ್ನು ತೆಗೆದುಕೊಂಡಿದ್ದೆ. ಇದನ್ನು ಕೂಡ ಪಲ್ಸ್ ಗ್ರೈಂಡ್ ಮಾಡಬೇಕು. ನೋಡಿ, ಈ ರೀತಿ ಪೇಸ್ಟ್ ಆಗಬೇಕು. ಇದನ್ನು ನಾವು ಒಂದು ಪ್ಲೇಟಿಗೆ ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳೋಣ. ಈ ಮಸಾಲೆಯನ್ನು ಉಂಡೆಗಳನ್ನಾಗಿ ಮಾಡಿ ಪಕ್ಕಕ್ಕೆ ಇಟ್ಟುಕೊಳ್ಳೋಣ. ಈಗ ಒಂದು ಬಾಣಲೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಕಾಲು ಕಪ್ಪಿನಷ್ಟು ಆಯಿಲನ್ನು ಹಾಕಿದ್ದೇನೆ. ಅದರಲ್ಲಿ ಈ ಕಟ್ಲೆಟನ್ನು ಒಂದೊಂದಾಗಿ ಫ್ರೈ ಮಾಡಬೇಕು. ಒಳ್ಳೆ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಎಲ್ಲವನ್ನು ಹಾಕ್ತಾ ಇದ್ದೇನೆ ನಾನು. ಕಟ್ಲೆಟ್ ಮಾಡೋ ಹೆಚ್ಚಾಗಿ ಬ್ರೆಡ್ ಗ್ರಾಮ್ಸ್ ಮತ್ತು ಎಗ್ ವೈಟ್ ಹಾಕಿ ಮಾಡ್ತಾರೆ. ಇದಕ್ಕೆ ಬೇಕಾಗಿ ಇಲ್ಲ. ಒಂದು ಬದಿ ಫ್ರೈ ಆದ ಕೂಡಲೇ ಅದನ್ನು ಮಗುಚಿ ಇನ್ನೊಂದು ಬದಿ ಬದಿ ಕೂಡ ಕಾಯಿಸಬೇಕು, ಫ್ರೈ ಮಾಡಬೇಕು. ನೋಡಿ, ಒಂದು ಬದಿ ಕಾದಿದೆ. ಇದನ್ನು ತಿರುಗಿಸಿ ಇನ್ನೊಂದು ಬದಿ ಕೂಡ ಕಾಯಿಸ್ತಾ ಇದ್ದೇನೆ. ಈಗ ನೋಡಿ, ಎರಡು ಬದಿ ಕೂಡ ಕಾದಿದೆ. ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ. ಸುಲಭವಾದ ರೆಸಿಪಿ, ಈಸಿ ರೆಸಿಪಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯಿಂದ ಸಿಗೋಣ. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creations ಜೊತೆ ಇರಲಿ. ಧನ್ಯವಾದ.